Hi, hello, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವತ್ತಿನ ದಿನ ಒಂಥರ ಸ್ಪೆಷಲ್ ಡೇನೇ ಅಂತ ಹೇಳ್ಬೋದು. ಯಾಕಂದರೆ ನನ್ನ ಇನ್ನೊಂದು ಸಿನಿಮಾ ಮುಹೂರ್ತದ ಸಮಾರಂಭ ಇವತ್ತಿದೆ. ಸೊ ಹಾಗಾಗಿ ನಾನು ರೆಡಿಯಾಗಿ ಕಂಠೀರವ ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ. ನಾನು ಇದೇ ಮೊದಲು ಕಂಠೀರವ ಸ್ಟುಡಿಯೋಗೆ ಹೋಗ್ತಾ ಇರೋದು. ಸ್ಟುಡಿಯೋ ಹತ್ರ ಬಂದಿದ್ದಾಯಿತು ನೋಡಿ. ಫ್ರಂಟಲ್ಲೇ ನಮ್ಮ ಸಿನಿಮಾದ ಹೆಸರು ಹಾಕಿದ್ದಾರೆ, ದಿಗ್ಲುಪುರ ಅಂತ. ಹಾಗೆ ಹೋಗ್ತಾ ಇರುವಾಗ ಇವರು ನನಗೆ ಪರಿಚಯ ಇರೋರು, ಇವರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲ ಬಂದುಬಿಟ್ಟಿದ್ರು. Thriller Manju sir, Pankaja ma'am, Mitra sir, ಹಾಗೆ Ramesh Pandit ಸರು, ಲಯ ಕೋಕಿಲ ಅವರು, ಹಾಗೆ ತುಕಾಲಿ ಸಂತು ಅವರು, ಇನ್ನೂ ಸುಮಾರು ಜನ ಬಂದಿದ್ದರು. ಅವ್ರ ಜೊತೆಯಲ್ಲೆಲ್ಲ ಸ್ವಲ್ಪ ಫೋಟೋ ಸೆಷನ್ಸು ನಡೀತಾ ಇತ್ತು. ಕಂಠೀರವ ಸ್ಟುಡಿಯೋಗೆ ಫಸ್ಟ್ ಟೈಮ್ ಹೋದ್ರಿಂದ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. ಯಾಕಂದರೆ ನಮ್ಮ ಸಿನಿಮಾ ಮುಹೂರ್ತದ ಜೊತೆಗೆ ಒಂದು 4-5 ಸೀರಿಯಲ್ ಶೂಟಿಂಗ್ಸು ಅಲ್ಲಿ ನಡೀತಾ ಇತ್ತು. ಹಾಗೆ ಮಹಾನಟಿ ಸೆಟ್ ಕೂಡ ಇತ್ತು. ನೋಡೋಣ, ಆಮೇಲೆ ಟೈಮ್ ಆದರೆ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಅಷ್ಟರಲ್ಲಿ ತುಕಾಲಿ ಸಂತೂರ್ ಬಂದರು, ಅವ್ರನ್ನ ಮಾತಾಡಿಸಿ, ಹಾಗೆ ಮಿತ್ರ ಸರ್ ಕೂಡ ಇದ್ದರು, ಅವ್ರನ್ನೂ ಮಾತಾಡಿಸಿ ಸೀದಾ ಮುಹೂರ್ತದ ಹತ್ರ ಹೋದ್ವಿ. ನಮ್ಮ ಚಿತ್ರದ ಮುಹೂರ್ತ ಸಮಾರಂಭಕ್ಕೆ ತುಂಬ ಜನ ಸೇರಿದರು. ನಿಜವಾಗ್ಲೂ ಇಷ್ಟೊಂದು ಜನ ಸೇರ್ತಾರೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಪಂಕಜ ಮೇಡಮ್ ಅವರು ತುಂಬ ಜೋಶಲ್ಲಿದ್ದರು ಅಂತಲೇ ಹೇಳ್ಬೋದು. ಪೂಜಾರಿಯವರು ನಿಮ್ಮ ಚಿತ್ರದ ಹೆಸರೇನು ಅಂತ ಕೇಳಿದಾಗ ದಿಗ್ಲುಪುರ ಅಂತ ಕೂಗಿ ಹೇಳ್ತಾಯಿದ್ರು.
ಚಿತ್ರೀಕರಣ ಮುಹೂರ್ತಃ ಶುಭ ಮುಹೂರ್ತ ಅಂಗಭೂತಂ ಅಸ್ಮಿನ್ ನಾಮಾಂಕಿತ ದಿಗುಲೂಪುರ ನಾಮಾಂಕಿತ ಚಿತ್ರೀಕರಣ ತಂಡ ಸಮಸ್ತ ಅಧಿಕಾರ ವರ್ಗ, ಕಾರ್ಮಿಕ ವರ್ಗ, ಪರಿಚಾರಕ ವರ್ಗ, ಸಮಸ್ತ ಭಕ್ತಜನಾನಾಂ.
ಒಂದೇ ನಿಮಿಷ ಮೇಡಮ್, ಈ ಕಡೆ ಬಂದ್ಬಿಡಿ ಮೇಡಮ್, ಈ ಸೈಡ್ ಬಂದು.
ಮಧುವ್ಯೋಧಾನೀತಿ ಏಕದಾ ಬ್ರಹ್ಮಣೋ ಭರತೆ ಏಕದೈವ ಯಜಮಾನಾಯ ಸ್ತೇಜೋ ದದಾತಿ. ಯಂತ್ರ ಮಹಾಲಕ್ಷ್ಮಿ ಅಷ್ಟ ಮಹಾಲಕ್ಷ್ಮಿ ದೇವತಾಭ್ಯೋ ನಮೋ ನಮಃ. ಕದಲೀಫಲಾಮೃತ ಮಹಾನೈವೇದ್ಯ.
ಇವ್ರು ಇರ್ತಾರೆ ಇದರಲ್ಲಿ.
ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರಾೌಷಧ ಅಸ್ತ್ರ ಶಸ್ತ್ರಾಣಿ ಸಂವರ ಸಂವರ.
ಸ್ವಲ್ಪ ಹಿಂದಕ್ಕೆ ಮಾಮ, ಈ ಕಡೆ ಸ್ವಲ್ಪ ಹಿಂದೆ ಮಾಮ.
ಮೋಚೆ ಮೋಚೆ.
ಸ್ವಲ್ಪ ಹಿಂದಕ್ಕೆ ಹಾಗೆ, ಸ್ವಲ್ಪ ಹಿಂದಕ್ಕೆ ಹೋಗ್ರಲ್ಲ.
ಫರ್ದೀನ್ ಸರ್,
ಯಾರು ಕ್ಲಾಪ್ ಮಂಜು ಸರ?
ಫರ್ದೀನ್ ಸರ್,
ಅಲ್ಲ, ಕ್ಲಾಪ್ ಬಿಡಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಕ್ಯಾಮ್ರಾ ಮಾಡ್ಬಿಡಿ ಫಸ್ಟು. ಇರಾಕೆಲ್ಲ ಅಲ್ಲೋದ್ರು. ನಿಂಗೆ ಕರೆಕ್ಟ್ ಆಗಿದೆಯಾ ಪ್ಲೇಸ್ಮೆಂಟು? ನಮ್ಮ ಕ್ಯಾಮ್ರಾ ಪ್ಲೇಸ್ಮೆಂಟ್ ಕರೆಕ್ಟ್ ಆಗಿದೆಯಾ?
ಕ್ಯಾಮ್ರಾ ಆರ್ಡರ್ ಕೊಡಿ ಸರ್.
ಹೇಳ್ತೀನಿ. ರೆಡ್ ಬಟನ್ ನಾನು ಹೇಳ್ತೀನಿ, ರೆಡ್ ಬಟನ್.
ಕ್ಲ್ಯಾಪಿಂಗಿಗೆ ವಿ ಮನೋಹರ್ ಸರ್ ಅವರು ಬರಬೇಕಿತ್ತು. ಅವರೇನೋ ಕಾರಣಾಂತರಗಳಿಂದ ಬರಲಿಕ್ಕಾಗಿಲ್ಲ. ಸೊ ಹಾಗಾಗಿ ಹಾಗೆ ತುಕಾಲಿ ಸಂತು ಅವರು ಮಾತು ಮಾತಲ್ಲೇ ಕಾಮಿಡಿ ಪಂಚ್ ಮಾಡ್ತಾಯಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಚಿತ್ರದ ಮುಹೂರ್ತ ಆದಮೇಲೆ ನೆಕ್ಸ್ಟು ಪ್ರೆಸ್ ಮೀಟ್ ಇತ್ತು. ಸೊ ಹಾಗಾಗಿ ಎಲ್ಲರೂ ಅಲ್ಲಿ ಸೇರಿಕೊಂಡ್ವಿ. ಕೆಲವರು ಆರ್ಟಿಸ್ಟೆಲ್ಲ ಅವ್ರಿಗೆ ಬೇರೆ ಬೇರೆ ಕೆಲಸಗಳಿದೆ ಅಂತ ಹೇಳಿ ಚಿತ್ರದ ಮುಹೂರ್ತ ಸಮಾರಂಭ ಮುಗಿಸ್ಕೊಂಡು ಅವ್ರು ಹಾಗೆ ಹೋದರು. ಸಾರಿಕಾ ಮೇಡಮು ಸುಮಾರು ನನಗೆ 7-8 ವರ್ಷದ ಪರಿಚಯ. ನನ್ನ ಇನ್ನೊಂದು ಚಿತ್ರದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡಿದಾಗ ಅವರು ಕೂಡ ಆ ಚಿತ್ರದಲ್ಲಿ ಕೆಲಸ ಮಾಡಿದರು. ಹಾಗಾಗಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಸ್ಟುಡಿಯೋನೆಲ್ಲ ಒಂದು ರೌಂಡ್ ಹಾಕೋಣ ಅಂತ ಹಾಕ್ತಾಯಿದ್ದೆ. ಇಲ್ಲಿ ಗೌರಿಶಂಕರ ಅನ್ನೋ ಸೀರಿಯಲ್ ನಡೀತಾ ಇತ್ತು. ಸುಮ್ಮನೆ ಇರಲಿ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಬ್ರಹ್ಮಗಂಟು ಮತ್ತು ಮಹಾನಟಿ ಎರಡೂ ಮಿಂಗಲಾಗಿ ಒಂದು ಯಾವುದೋ ಒಂದು ಶೂಟ್ ನಡೀತಾ ಇತ್ತು. ಹಾಗೆ ನೋಡೋಣ, ಮಹಾನಟಿ ಸೆಟ್ಗೆ ಹೋಗೋಣ ನೋಡೋಣ, ರಮೇಶ್ ಸರು ಇಲ್ಲ ಪ್ರೇಮ ಮೇಡಮ್ ಯಾರಾದರೂ ಸಿಗ್ತಾರಾ ಅಂತ ಹೋದೆ. ಬಟ್ ಶೂಟ್ ನಡೀತಾ ಇರಲಿಲ್ಲ. ಸರ್ಪ್ರೈಸಲ್ಲಿ ಸರ್ಪ್ರೈಸ್ ಅನ್ನೋ ಹಾಗೆ ಸುಬ್ರಹ್ಮಣ್ಯ ಹಾಗೆ ಶ್ರಾವಣಿ ಅವ್ರು ಸಿಕ್ಕಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ತಿರುಗ್ತಾ ಇದ್ದೆ. ಹಾಗೆ ನಮ್ಮ ಯೂನಿವರ್ಸಲ್ ಬಾಸ್ ಅವರು ಅಲ್ಲೇ ಇದ್ದರು. ನೆಕ್ಸ್ಟು ಬ್ರಹ್ಮಗಂಟು ಸೀರಿಯಲ್ನ ದೀಪವ್ರು ಸಿಕ್ಕಿದ್ರು. ಇನ್ನೂ ಒಂದೆರಡು ಸೀರಿಯಲ್ಲು ಯಾವುದೋ ನಡೀತಾ ಇತ್ತು. ಬಟ್ ನಾನಿಲ್ಲಿ ಪ್ರೆಸ್ ಮೀಟ್ಗೆ ಲೇಟ್ ಆಗುತ್ತೆ ಅಂತ ಅಲ್ಲಿಗೆ ಬಂದುಬಿಟ್ಟೆ. ಸೊ ಆಲ್ರೆಡಿ ನಮ್ಮ ಡೈರೆಕ್ಟರ್ ಸರ್ ಮಾತಾಡ್ತಾಯಿದ್ರು. ಇವ್ರ ಹೆಸರು ಮನೋಜ್ಞ ಮನ್ವಂತರ ಅಂತ, ಹೊಸ ಡೈರೆಕ್ಟ್ರು, ಹಾಗೆ ಮೊದಲನೇ ಚಿತ್ರ ಇವ್ರದ್ದು. ಇದೊಂದು ಹಾರರ್ ಕಮ್ ಥ್ರಿಲ್ಲರ್ ಮೂವಿ ಆಗಿರುತ್ತೆ. ನಮ್ಮ ನಿರ್ದೇಶಕರ ಪಕ್ಕ ಕೂತಿದ್ದಾರಲ್ಲ ಅವರು ನಮ್ಮ dance master 5 star Ganesh sir. ನನಗೆ ಡೈರೆಕ್ಟಾಗಿ ನೋಡಿದಾಗ ಗುರುತು ಸಿಗಲಿಲ್ಲ. ಡೈರೆಕ್ಟಾಗಿ ನೋಡೋದಕ್ಕೂ ಟಿವಿನಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನನಗೆ 5 ಸ್ಟಾರ್ ಗಣೇಶ್ ಅವರು ಅಂತ ಆಮೇಲೆ ಗೊತ್ತಾಯಿತು. ಇನ್ನಷ್ಟು ಹಿರಿಯ ಕಲಾವಿದರೆಲ್ಲ ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾನು ಕೂಡ ಒಂದು ಮುಖ್ಯವಾದ ಪಾತ್ರದಲ್ಲಿ ಅಭಿನಯಿಸ್ತಾ ಇರೋದು ನನ್ನ ಭಾಗ್ಯ ಅಂತಲೇ ಹೇಳ್ಬೋದು.
ಪೋಸ್ಟ್ರು. ನಾನು ಬಹುಶಃ ನಾಗಾಭರಣ ಅವ್ರದ್ದು ಮಹಾಮಾಯಿ ಆದಮೇಲೆ ಟೈಲರ್ ಮೇಡ್ ಮಂತ್ರವಾದಿ ಆಗ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಅಂದ್ಕೊಂಡಿರೋದಕ್ಕಿಂತ ಇಂಡಸ್ಟ್ರಿ ಆ ರೀತಿ ನನಗೆ ಅಂಥ ಒಳ್ಳೊಳ್ಳೆಯ ಪಾತ್ರಗಳನ್ನು ಕೊಟ್ಕೊಂಡು ಬಂದಿದೆ. ನನ್ನ ಅದೃಷ್ಟ ಏನು ಅಂದರೆ, ಎಲ್ಲ ನಟರಿಗೂ ಸಿಗದೇ ಇರುವಂತಹ ವಿಶೇಷವಾದ ಪಾತ್ರಗಳನ್ನು ನಾನು ಮಾಡಿದ್ದೀನಿ. ಉದಾಹರಣೆಗೆ ಮಹಾಭಾರತದಲ್ಲಿ ಶಕುನಿ, ರಾಮಾಯಣದಲ್ಲಿ ವಿಶ್ವಾಮಿತ್ರ, ಈ ಥರದ ಮೈಥಲಾಜಿಕಲ್, ಹಿಸ್ಟಾರಿಕಲ್ ಈ ಥರ ಸಿನಿಮಾಗಳು ಎಲ್ಲ ನಟರಿಗೂ ಸಿಗಲ್ಲ. ಈ ಥರ ಚಾಲೆಂಜಿಂಗ್ ಪಾತ್ರಗಳವೆಲ್ಲ. ಅದನ್ನು ಇಂಡಸ್ಟ್ರಿ ನನಗೆ ಪಾತ್ರಗಳು.
ಇಲ್ಲಿ Ramesh pandit ಸರ್ದು ವಾಯ್ಸ್ ಸ್ವಲ್ಪ ಕ್ಲಿಯರ್ ಅನಿಸ್ತು, ಸೊ ಹಾಗಾಗಿ ಅವ್ರದ್ದೇ ವಾಯ್ಸ್ ಹಾಕಿದ್ದೀನಿ. ಮತ್ತೂ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಲಯ ಸರ್ ಮಾತಾಡಿದ್ದೆಲ್ಲ ಹಾಕಲಿಕ್ಕಾಗಿಲ್ಲ. ಹಾಗೆ ಥ್ರಿಲ್ಲರ್ ಮಂಜು ಸರ್ ಇದರಲ್ಲಿ ಸಾಹಸ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೀನಿಯರ್ಸ್ ಕಲಾವಿದರ ಜೊತೆಯಲ್ಲಿ ಒಂದಿಷ್ಟು ಹೊಸಬ್ರನ್ನು ಕೂಡ ಈ ಚಿತ್ರದಲ್ಲಿ ಅಭಿನಯ ಮಾಡೋದಕ್ಕೆ ನಮ್ಮ ನಿರ್ದೇಶಕರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನ್ನ ಹಾಗೂ ನನ್ನ ಚಿತ್ರತಂಡದ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. ಈ ಚಿತ್ರದ ಇನ್ನಷ್ಟು ಅಪ್ಡೇಟ್ಸ್ಗಳನ್ನು ನೆಕ್ಸ್ಟು ನನ್ನ ವೀಡಿಯೋಗಳಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.